ವಿಷ್ಣು ಸಹಸ್ರನಾಮ ಪಾರಾಯಣದ ಮಹಿಮೆಗಳು. ಜಪಗಳಲ್ಲಿ ಸರ್ವಶ್ರೇಷ್ಠ. ಧರ್ಮರಾಜ ಕೇಳಿದರು, ಕಿಂ ಜಪನ್ ಮುಚ್ಯತೆ ಜಂತುಃ ಜನ್ಮ ಸಂಸಾರ ಬಂಧನಾತ್. ಅಂದರೆ ಮನುಷ್ಯ ಜನ್ಮ ಸಂಸಾರ ಬಂಧನಗಳಿಂದ ಮುಕ್ತಿ ಹೊಂದಿ ಭಗವಂತನ ಸಾಕ್ಷಾತ್ಕಾರ ಪಡೆಯಲು ಸರ್ವಶ್ರೇಷ್ಠ ಜಪ ಯಾವುದು? ಭೀಷ್ಮರು ಉತ್ತರಿಸಿದರು, ಜಪಗಳಲ್ಲಿ ವಿಷ್ಣು ಸಹಸ್ರನಾಮ ಜಪ ಸರ್ವಶ್ರೇಷ್ಠ ಎಂದು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಾಗ ನಾಮ ಮಂತ್ರ ತರಂಗಗಳು ಪರಿಸರ ಶುದ್ಧಿ ಮಾಡಿ ಅಪೂರ್ವ ಸನ್ನಿಧಾನ ನಿರ್ಮಾಣ ಮಾಡುತ್ತವೆ. ವಿಷ್ಣು ಸಹಸ್ರನಾಮ ಚಕ್ರ 11ರ ಮಹತ್ವ: ಧರ್ಮ, ಭಕ್ತಿ, ಜ್ಞಾನ, ಪ್ರಜ್ಞೆ, ಮೇಧಾಶಕ್ತಿ, ಧೃತಿ, ಸ್ಥಿತಿ, ಬಲ, ಶ್ರವಣ, ಶೀಲ, ವಿದ್ಯೆ ಇವಿಷ್ಟು ವಿಷ್ಣು ಸಹಸ್ರನಾಮದ ಚಕ್ರದಿಂದ, ಅಂದರೆ 11 ದಿನ, ಪ್ರತಿದಿನ 11 ಬಾರಿ ಪಾರಾಯಣ ಮಾಡುವುದರಿಂದ ಲಭ್ಯವಾಗುತ್ತವೆ. 11 ಚಕ್ರ ಮುಗಿಸಿದವರಿಗೆ ಪುನರ್ಜನ್ಮವಿಲ್ಲ ಎಂದು ಹೇಳುವರು. ವಿಷ್ಣು ಸಹಸ್ರನಾಮವು ಪವಿತ್ರಕ್ಕೆ ಪವಿತ್ರವಾಗಿ, ಮಂಗಳಕ್ಕೆ ಮಂಗಳವಾಗಿದೆ. ವಿಷ್ಣುವಿನ ಪಾರಾಯಣ ಮಾಡುವವರ ಮನೆ ಪಾವನವಾಗುತ್ತದೆ. ಸಂವಿಧಾನ. ಮಹಾಮಂತ್ರವಾದ ವಿಷ್ಣು ಸಹಸ್ರನಾಮದ ದೈವ ಮಹಾವಿಷ್ಣು. ಇದನ್ನು ನೀಡಿದವರು ವೇದವ್ಯಾಸರು. ಇವರ ಛಂದಸ್ಸು ಅನುಷ್ಠಪ್ ಛಂದಃ. ಈ ಮಂತ್ರದ ಬೀಜಭಾಗ ಅಮೃತಾಂಶೋದ್ಭವೋ ಭಾನುಃ ಸ್ತೋತ್ರ. ಈ ಮಂತ್ರದ ಮಹಾಶಕ್ತಿ ದೇವಕೀ ನಂದನಃ ಸ್ರಷ್ಠಾ ಸ್ತೋತ್ರ. ಇದರ ಪರಮಂತ್ರ ಉದ್ಭವೋ ಕ್ಷೋಭಣೋ ದೇವಃ ಸ್ತೋತ್ರ. ಈ ಮಂತ್ರದ ಅನಾವರಣ ಭಾಗ ಶಂಖಭೃತ್ ನಂದಕೀ ಚಕ್ರೀ ಸ್ತೋತ್ರ. ಈ ಮಂತ್ರದ ಅಸ್ತ್ರಭಾಗ ಶಾಂಗಧನ್ವಾ ಗದಾಧರಃ ಸ್ತೋತ್ರ. ಈ ಮಂತ್ರದ ಜಾಗೃತಿ ಭಾಗ ರಥಾಂಗಪಾಣಿಃ ಅಕ್ಷೋಭ್ಯಃ. ಇದರ ಕವಚ ಭಾಗ ತ್ರಿಸಾಮ ಸಾಮಗಸಾಮ. ಇಡೀ ಮಂತ್ರದ ಮೂಲ ಪ್ರೇರಣೆ ಆನಂದಂ ಪರಬ್ರಹ್ಮ. ಈ ಮಂತ್ರದ ಪಹರೆ ರಿತುಃ ಸುದರ್ಶನಃ ಕಾಲಃ ಸ್ತೋತ್ರ. ವಿಷ್ಣುವೇ ಜಗದೊಡೆಯ ಎಂಬುದೇ ಧ್ಯಾನ. ಇದರ ಪಠಣ, ಜಪ, ಪಾರಾಯಣವು ವಿಷ್ಣು ಪ್ರೇರಣೆಯಾಗಿದ್ದು ಅದರಿಂದ ವಿಷ್ಣು ಪ್ರೀತನಾಗಲಿ ಎಂಬ ಭಾವನೆಯೇ ಇದರ ಪ್ರಯೋಜನ. ಸಕಲ ಪುರುಷಾರ್ಥ ಸಿದ್ಧಿ. ಶರಪಂಜರದ ಮೇಲೆ ಮಲಗಿದ್ದ ಭೀಷ್ಮರನ್ನು ಧರ್ಮರಾಜ ಕೇಳುತ್ತಾನೆ, ಇಡೀ ಜಗತ್ತಿನ ದೈವ ಯಾವುದು? ಯಾರ ಸ್ತುತಿ, ಕೀರ್ತನೆ, ಅರ್ಚನೆಯಿಂದ ಶ್ರೇಯಸ್ಸಾಗುತ್ತದೆ? ಸಮಸ್ತ ಧರ್ಮಗಳಲ್ಲಿ ಶ್ರೇಷ್ಠ ಯಾವುದು? ಯಾರ ಜಪ ಮಾಡುವುದರಿಂದ ಸಂಸಾರ ಚಕ್ರದ ಬಂಧನದಿಂದ, ಜನನ ಮರಣಗಳ ಚಕ್ರದಿಂದ ಮುಕ್ತರಾಗಬಹುದು? ಈ ಎಲ್ಲಾ ಪ್ರಶ್ನೆಗಳಿಗೂ ಭೀಷ್ಮಾಚಾರ್ಯರು ಒಂದೇ ಉತ್ತರ ಹೇಳುತ್ತಾರೆ. ಜಗತ್ಪ್ರಭುವು ದೇವದೇವನೂ ಅನಂತನೂ ಪುರುಷೋತ್ತಮನೂ ಆದ ಮಹಾವಿಷ್ಣುವನ್ನು ವಿಷ್ಣು ಸಹಸ್ರನಾಮದ ಮೂಲಕ ಸ್ತುತಿ ಮಾಡುವ ಎಲ್ಲರೂ ಸರ್ವ ದುಃಖಗಳಿಂದ ಪಾರಾಗುತ್ತಾರೆ. ಅಷ್ಟೇ ಅಲ್ಲದೆ ಅಂಥವರು ನಿರಂತರವಾಗಿ ಪ್ರಗತಿಯ, ಅಭ್ಯುದಯದ, ಯಶಸ್ಸಿನ ಹಾದಿಯಲ್ಲಿರುತ್ತಾರೆ.
ಶನಿ ಮಹಾತ್ಮನ ಸಾಢೇಸಾತಿಯ ಪ್ರಭಾವವಿರುವಾಗ ಸದಾ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವವರಿಗೆ ಹೆಚ್ಚಿನ ತೊಂದರೆ ಇರುವುದಿಲ್ಲ. ಎಲ್ಲ ತಾಪತ್ರಯಗಳ ಪರಿಹಾರಕ, ಇಷ್ಟಪ್ರದ, ಅನಿಷ್ಟ ನಿವಾರಕ, ನಾದ ಪವಿತ್ರ ಮಹಾವಿಷ್ಣುವಿನ ಸಹಸ್ರನಾಮ ಒಂದೇ ವಿಶಿಷ್ಟವಾಗಿರುವಂಥದ್ದು. ಸ್ವರತರಂಗಗಳ ಪ್ರಭಾವ. ಬೃಹಸ್ಪತಿ ಸಹಸ್ರ ಶಾಸ್ತ್ರಗ್ರಂಥವು ಸುಂದರ ಹಾರವಾಗಿದೆ. ಬೃಹಸ್ಪತಿ ಛಂದಸ್ಸಿನಲ್ಲಿ ಪ್ರತಿ ಸ್ತೋತ್ರದಲ್ಲಿಯೂ 36 ಸ್ವರಾಕ್ಷರ ಹಾಗೂ 36 ವ್ಯಂಜನಾಕ್ಷರಗಳಿವೆ. ಅಂದರೆ ಪ್ರತಿ ಸ್ತೋತ್ರದಲ್ಲಿ 72 ಅಕ್ಷರಗಳಿವೆ. 1000 ಸ್ತೋತ್ರಗಳಲ್ಲಿ 70,000 ಅಕ್ಷರಗಳು. ಬೃಹಸ್ಪತಿ ಸಹಸ್ರದ ವ್ಯಾಖ್ಯಾನವೇ ವಿಷ್ಣು ಸಹಸ್ರನಾಮ ಸ್ತೋತ್ರವಾಗಿರುತ್ತದೆ. ವಿಷ್ಣು ಸಹಸ್ರನಾಮ 72,000 ನಾಡಿಗಳನ್ನು ಸಂಸ್ಕಾರ ಮಾಡಿ ನಾಡೀಶುದ್ಧಿ, ದೇಹಶುದ್ಧಿ, ಮನಶುದ್ಧಿ ಮಾಡುತ್ತದೆ.